ನಮಸ್ತೆ, ಶುಭೋದಯ. ದಿನ ಬೆಳಿಗ್ಗೆ ಪ್ರಕೃತಿಯನ್ನು ನೋಡ್ತಾ ದಿನವನ್ನು ಪ್ರಾರಂಭ ಮಾಡಿದರೆ ಆ ದಿನ ಖುಷಿ ಖುಷಿಯಾಗಿ ಹೋಗುತ್ತೆ, ಹಾಗೆ ಉಲ್ಲಾಸದಿಂದ ಕಳೆಯುತ್ತೆ ಅಂತ ಹೇಳ್ತಾ ನನ್ನ ದಿನವನ್ನು ಕೂಡ ಇದೇ ರೀತಿ ಪ್ರಾರಂಭ ಮಾಡಿದೆ. ಬೆಳಿಗ್ಗೆ ಎದ್ದು ಹೊಸಲಿಗೆ ಅರಿಶಿನ ಕುಂಕುಮ ಇಟ್ಟು ಹಾಗೆ ರಂಗೋಲಿ ಹಾಕಿ ದೇವರ ಪೂಜೆಯನ್ನು ಮುಗಿಸಿ ನಂತರ ಅಡುಗೆ ಮಾಡೋಣ ಅಂತ ಅಡುಗೆ ಮನೆಗೆ ಬಂದೆ. ಇವತ್ತು ಏನು ತಿಂಡಿ ಮಾಡೋಣ ಅಂದ್ಕೊಂಡಾಗ ಪುಳಿಯೋಗರೆ ಮಾಡೋಣ ಅನ್ನಿಸ್ತು. ಆದರೆ ನಾನಿವತ್ತು ಮನೇಲಿ ಮಾಡಿದ ಪೌಡರನ್ನು ಬಳಸ್ತಾ ಇಲ್ಲ, ಅಂಗಡಿಯಿಂದ ತಂದಂಥ ಪ್ಯಾಕೆಟ್ ಪೌಡ್ರಲ್ಲಿ ಪುಳಿಯೋಗರೆನ ಮಾಡೋಣ ಅಂದ್ಕೊಂಡೆ. ಅದಕ್ಕೆ ಬೇಕಾದ ತಯಾರಿಗಳನ್ನು ಕೂಡ ಮಾಡಿಟ್ಕೊಂಡೆ. ಒಣಮೆಣಸಿನ್ಕಾಯಿ, ಸಾಸಿವೆ ಹಾಗೆ ನೆಲಗಡಲೆ ಎಲ್ಲ ತಯಾರಿಯನ್ನು ಮಾಡಿಟ್ಕೊಂಡು ಒಂದು ಬಾಣಲೆ ಬಿಸಿಗಿಟ್ಟು ಅದಕ್ಕೆ ಮೂರರಿಂದ ನಾಲ್ಕು ಚಮಚದಷ್ಟು ಎಣ್ಣೆಯನ್ನು ಹಾಕ್ಕೊಂಡೆ. ಜೊತೆಗೆ ಒಂದು ಕಾಲು ಚಮಚದಷ್ಟು ಸಾಸಿವೆಯನ್ನು ಹಾಕಿಬಿಟ್ಟು ನಂತರ ಒಂದು ಹಿಡಿಯಾಗಷ್ಟು ನಾನಿಲ್ಲಿ ನೆಲಗಡಲೆನ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕೋಬೋದು. ನಂತರ ಇದನ್ನು ತುಂಬ ಚೆನ್ನಾಗಿ ಈ ರೀತಿಯಾಗಿ ಬಾಡಿಸ್ಕೋಬೇಕು. ಆಮೇಲೆ ಮೂರರಿಂದ ನಾಲ್ಕು ಒಣಮೆಣಸಿನ್ಕಾಯಿನ ಹಾಕಿ ಈ ರೀತಿಯಾಗಿ ಬಾಡಿಸಿ ನಂತರ ಒಂದು ಚಿಟಿಕೆ ಆಗೋಷ್ಟು ಅರಿಶಿನ ಪುಡಿನೂ ನಾನಿಲ್ಲಿ ಬಳಸ್ತಾ ಇದ್ದೀನಿ. ಇದನ್ನು ಕೂಡ ಹಾಕಿ ಒಂದು ಸ್ವಲ್ಪ ಹುರ್ಕೊಂಡ್ಬಿಟ್ಟು ನಂತರ ಇಲ್ಲಿ ನಾನೀಗ ಪ್ಯಾಕೆಟ್ ಪೌಡರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟನ್ನು ಸೇರಿಸ್ಕೊಳ್ಳಿ. ನಾನು ಒಂದು ಎರಡರಿಂದ ಮೂರು ಪ್ಯಾಕೆಟ್ ಆಗುವಷ್ಟು ಸೇರಿಸ್ಕೊಂಡಿದ್ದೀನಿ. ಆದರೆ ಇಲ್ಲಿ ಪ್ಯಾಕೆಟ್ ಪೌಡರ್ ಹಾಕುವಾಗ ಸ್ಟವನ್ನು ಆಫ್ ಮಾಡಿ ಇಟ್ಕೋಬೇಕು. ಸ್ಟವ್ ಆನಲ್ಲಿಟ್ಟರೆ ಇನ್ನೂ ಬಿಸಿ ಜಾಸ್ತಿ ಆಗುತ್ತೆ, ಆವಾಗ ಪೌಡರ್ ಕಲರ್ ಕೂಡ ಬದಲಾಗುತ್ತೆ. ಅದಕ್ಕೋಸ್ಕರ ಸ್ಟವ್ ಆಫ್ ಮಾಡಿಬಿಟ್ಟು ಆನಂತರ ಪೌಡರನ್ನು ಹಾಕ್ಕೊಂಡು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಿದ್ದೀನಿ. ಮತ್ತು ಒಂದು ಚಮಚದಷ್ಟು ಸಕ್ಕರೆಯನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇಲ್ಲಿ ಸಕ್ಕರೆ ಬದಲಾಗಿ ಬೆಲ್ಲವನ್ನು ಕೂಡ ಸೇರಿಸ್ಕೋಬೋದು, ಆದರೆ ನಾನಿವತ್ತು ಎರಡು ಚಮಚದಷ್ಟು ಸಕ್ಕರೆಯನ್ನು ಹಾಕ್ಕೊಂಡಿದ್ದೀನಿ. ಸಕ್ಕರೆ ಎಲ್ಲ ಹಾಕ್ಕೊಂಡಾದ ಮೇಲೆ ಈ ರೀತಿಯಾಗಿ ಸ್ವಲ್ಪ ಎಣ್ಣೆಯಲ್ಲಿ ಮಿಶ್ರಣ ಆಗೋ ಹಾಗೆ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ಈಗಾಗಲೇ ಮಾಡಿಟ್ಟಂಥ ಅನ್ನವನ್ನು ಸ್ವಲ್ಪ ತಣ್ಣಗೆ ಮಾಡ್ಕೋಬೇಕು. ಬಿಸಿ ಬಿಸಿ ಅನ್ನ ಹಾಕಿದರೆ ಮುದ್ದೆ ಮುದ್ದೆ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಅನ್ನನ ತಣ್ಣಗೆ ಮಾಡಿಕೊಂಡು ಆನಂತರ ಪುಳಿಯೋಗರೆಗೆ ಹಾಕ್ಕೋಬೇಕು. ಈ ರೀತಿ ಅನ್ನದ ಐಟಮ್ಗಳು ಮಾಡುವಾಗ ಸ್ವಲ್ಪ ಅನ್ನವನ್ನು ತಣ್ಣಗೆ ಮಾಡಿಕೊಂಡೇ ಬಳಸ್ಕೋಬೇಕು, ಆವಾಗ ಚೆನ್ನಾಗಿ ಬರುತ್ತೆ. ಆನಂತರ ಉಪ್ಪು ನೋಡಿಕೊಂಡು ಈ ರೀತಿಯಾಗಿ ತುಂಬ ಚೆನ್ನಾಗಿ ಮಿಶ್ರಣವನ್ನು ಮಾಡ್ಕೋಬೇಕು. ಮಸಾಲೆಯೊಂದಿಗೆ ಈ ಅನ್ನ ಹೊಂದೋ ತನಕ ಈ ರೀತಿಯಾಗಿ ಮಿಶ್ರಣ ಮಾಡಿಕೊಂಡ್ರೆ ಆಯಿತು. ನೋಡಿ, ಇವಾಗ ಪುಳಿಯೋಗರೆ ತಯಾರಾಯಿತು. ನಾವು ಪೇಟೆಯಿಂದ ತಂದಾಗ ಪ್ಯಾಕೆಟ್ ಪೌಡರ್ ಇರುತ್ತಲ್ಲ, ಅದು ತಂದಾಗ ನೇರವಾಗಿ ತಣ್ಣಗಿನ ಅನ್ನಕ್ಕೆ ಪುಳಿಯೋಗರೆ ಪೌಡರ್ನ ಹಾಕಬಾರ್ದು. ಈ ರೀತಿಯಾಗಿ ಎಣ್ಣೆಲಿ ಬಿಸಿ ಮಾಡಿ ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ. ಅಂಗಡಿಯಿಂದ ತಂದ ಪುಳಿಯೋಗರೆ ಪೌಡರನ್ನು ಬಿಸಿ ಮಾಡದೆ ಹಾಕಿದರೆ ಖಂಡಿತವಾಗ್ಲೂ ರುಚಿ ಬರೋದಿಲ್ಲ. ಅದಕ್ಕೋಸ್ಕರ ಈ ರೀತಿಯಾಗಿ ಸ್ವಲ್ಪ ಎಣ್ಣೆಯಲ್ಲಿ ಬಿಸಿ ಮಾಡಿಕೊಂಡ್ರೆ ತುಂಬ ರುಚಿ ರುಚಿಯಾದ ಪುಳಿಯೋಗರೆ ತಯಾರಾಗುತ್ತೆ. ಹೀಗೊಂದು ಸಲ ನೀವು ಪುಳಿಯೋಗರೆನ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಸಾಗುವ ದಾರಿಯಲ್ಲಿ ಸಿಗುವ ನೆನಪುಗಳೇ ಮಧುರ. ಎಲ್ಲರ ದಿನವೂ ಖುಷಿ ಖುಷಿಯಿಂದ ಸಾಗಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಶುಭವಾಗಲಿ.